ಅಕ್ಟೋಬರ್ 6ರಂದು ನಾಳೆ ಆರ್.ಎಸ್.ಎಸ್'ನಿಂದ ಪಥಸಂಚಲನ. ದಾಂಡೇಲಿಯಲ್ಲಿ ಆರ್.ಎಸ್.ಎಸ್ ಕಾರ್ಯವಾಹ ದಯಾನಂದ ಮರಾಠೆ ಮಾಹಿತಿ. ವಿಜಯದಶಮಿಯ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಅಕ್ಟೋಬರ್ 6ರಂದು, ಅಂದರೆ ನಾಳೆ, ಪಥಸಂಚಲನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯವಾಹ ದಯಾನಂದ ಮರಾಠೆ ಅವರು ತಿಳಿಸಿದರು. ಅವರು ಇಂದು ಶನಿವಾರ ಸಂಜೆ 6:15ಕ್ಕೆ ದಾಂಡೇಲಿ ನಗರದ ಕುಳಗಿ ರಸ್ತೆಯ ಶ್ರೀ ವಿದ್ಯಾಧಿರಾಜ ಸಭಾಭವನದ ಮುಂಭಾಗದಲ್ಲಿ ಪಥಸಂಚಲನ ಕಾರ್ಯಕ್ರಮದ ಕುರಿತಂತೆ ಮಾಧ್ಯಮಕ್ಕೆ ವಿವರಣೆಯನ್ನು ನೀಡಿದರು. ಅಕ್ಟೋಬರ್ 6ರ ನಾಳೆ ಸಂಜೆ 4 ಗಂಟೆಗೆ ನಗರದ ಡಿಎಫ್ಎ ಮೈದಾನದಿಂದ ಪಥಸಂಚಲನ ಕಾರ್ಯಕ್ರಮ ಆರಂಭವಾಗಲಿದೆ ಎಂದು ದಯಾನಂದ ಮರಾಠೆ ಅವರು ತಿಳಿಸಿದ್ದಾರೆ.
ನಾಳೆ ಸಾಯಂಕಾಲ 4 ಗಂಟೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ದಾಂಡೇಲಿ ನಗರದ ಪಥಸಂಚಲನ ಇರ್ತದೆ. ಹಾಗಾಗಿ ಎಲ್ಲ ಸ್ವಯಂ ಸೇವಕರು DFA ಮೈದಾನದಲ್ಲಿ ಎಲ್ಲರೂ 4 ಗಂಟೆಗೆ ಸರಿಯಾಗಿ ಬರಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಎಲ್ಲರೂ ಪೂರ್ಣ ಗಣವೇಶದಲ್ಲಿ ಬರಬೇಕು. ಪೂರ್ಣ ಗಣವೇಶ ಅಂತ ಹೇಳಿದರೆ ಸಂಘದ ಡ್ರೆಸ್ ಅಂತ ಕರೀತಾರೆ. ಗಣವೇಶ ಅಂತ ಹೇಳಿದರೆ ಟೋಪಿ, ಅಂಗಿ, ಬೆಲ್ಟು, ಪ್ಯಾಂಟು, ಬೂಟು, ಜೊತೆಗೆ ದಾಡಿಯನ್ನು ತೆಕ್ಕೊಂಡು ಬರಬೇಕು. ಎಲ್ಲ ಸಮಸ್ತ ದಾಂಡೇಲಿಯ ಸ್ವಯಂ ಸೇವಕರು ಕೂಡ ಅದರಲ್ಲಿ ಭಾಗವಹಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ.
DFA ಮೈದಾನದಿಂದ ಎಷ್ಟು ಗಂಟೆಗೆ? 4 ಗಂಟೆಗೆ ಆರಂಭ ಆಗುತ್ತೆ.
4 ಗಂಟೆಗೆ ಸಂಪದ ಮಾಡೋದಿರ್ತದೆ. 4 ಗಂಟೆಗೆ ಸಂಪದ ಇರೋದ್ರಿಂದ ಎಲ್ಲರೂ ಕೂಡ ಆ ಸಮಯಕ್ಕೆ ಬರಬೇಕು. 4 ಗಂಟೆ ಒಳಗಡೆ DSFA ಮೈದಾನದಲ್ಲಿ ಇರಬೇಕು ಎಲ್ಲರೂ.
ಪಥಸಂಚಲನ ಆರಂಭ ಎಷ್ಟು ಗಂಟೆಗೆ?
ಆರಂಭ ಅದು ಸಮಯ 4:15 ಹಿಂಗೆ ಆಗ್ತದೆ. ಮೊದಲೇ ಕರೆದಿತ್ತು.
ಹೇಗೆ route march? Dandeli DFA ground.
DFA ಮೈದಾನದಿಂದ ಪ್ರಾರಂಭ ಆಗಿ ಬನಶಂಕರಿ ದೇವಸ್ಥಾನದಿಂದ ಶಂಕರ ಮಠದ ಎದುರುಗಡೆಯಿಂದ ಮೇಲ್ಗಡೆ ಹೋಗಿ ಟೀಚರ್ಸ್ ಕಾಲೋನಿ, ಅಲ್ಲಿಂದ ರಾಘವೇಂದ್ರ ಮಠ, ರಾಘವೇಂದ್ರ ಮಠದಿಂದ ನಾವು ಯಾವ ಹಾಸ್ಪಿಟಲ್, ನವೀನ್ ಕಾಮತ್ ಮನೆ ಕಡೆಯಿಂದ ತಿರುಗಿ ಮತ್ತೆ ಜೈನ್ ರಸ್ತೆಗೆ ಬಂದು ಟಚ್ ಆಗ್ತೇವೆ. ಅಲ್ಲಿಂದ ಕೆಳಗಡೆ ಮಾರ್ಕೆಟಿಗೆ ಬಂದು ಮತ್ತೆ ವಾಪಸ್ ಬಸ್ ಸ್ಟ್ಯಾಂಡ್ ಎದುರುಗಡೆಯಿಂದ ಕಾನ್ವೆಂಟ್ ಕಡೆಯಿಂದ ಹೋಗಿ, ಅಲ್ಲಿಂದ ಶನ್ವಿ ಅಂಗಡಿ ಕಡೆಯಿಂದ ಹೋಗಿ, ಬ್ಯಾಹತಿ ಮನೆ ಕಡೆಯಿಂದ ಹೋಗಿ, ಅಲ್ಲಿಂದ ನಾವು KPC colony ಕಡೆ ಹೋಗಿ ದುರ್ಗಾ ಮಂದಿರ ಕಡೆಯಿಂದ ಹೊರಗಡೆ ಬಂದು ಬಾಂಬೆ ಚಾಳಕ್ಕೆ ಹೋಗ್ತೇವೆ. ಬಾಂಬೆ ಚಾಳದಲ್ಲಿ ಕಟಗಿ ಅಡ್ಡಿ ಕಡೆಗಿಂತ ಸ್ವಲ್ಪ ಹಿಂದೆ ಅಲ್ಲಿಂದ ಒಳಗಡೆ ಮಂಜುನಾಥ್ ಪಾಟೀಲ್ ಅಂತಿದ್ದಾರೆ, ಅವ್ರ ಮನೆ ಕಡೆಯಿಂದ ಹೋಗಿ ಮತ್ತು ವಾಪಸ್ ಮೇನ್ ರೋಡಿಗೆ ಟಚ್ ಆಗಿ ಅಲ್ಲಿಂದ ತಿರುಗಿ DSFA ಮೈದಾನಕ್ಕೆ ಮುಕ್ತಾಯ ಆಗ್ತದೆ. ನಂತರ ಅಲ್ಲಿಂದ 5 ಗಂಟೆಗೆ ಸಭಾ ಕಾರ್ಯಕ್ರಮ ಇರ್ತದೆ. ಅಲ್ಲಿ ಶ್ರೀಧರ್ ಹಿರೇಹದ್ದ ಅಂಥೇಳಿ ನಮ್ಮ ಸಿರ್ಸಿಯಿಂದ ಬರ್ತಾ ಇದ್ದಾರೆ.
ಎಷ್ಟು ಜನ ಗಣವೇಷಧಾರಿಗಳು ನಾಳೆ ಭಾಗವಹಿಸ್ತಿದ್ದಾರೆ?
ಅವರು ಸರಿಸುಮಾರು 350ರಿಂದ 400 ಜನ ಗಣವೇಷಧಾರಿ ಸ್ವಯಂ ಸೇವಕರು ಭಾಗವಹಿಸ್ತಾರೆ. ಅದೇ ರೀತಿ ಎಲ್ಲ ಪಥಸಂಚಲನ ಎಲ್ಲೆಲ್ಲ ಬರ್ತದೆ, ಅಲ್ಲೆಲ್ಲರೂ ಕೂಡ ರಂಗೋಲಿಯನ್ನು ಹಾಕಿ ಸ್ವಾಗತ ಕೋರ್ಬೇಕಂತ ಹೇಳಿ ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೇನೆ.